Shri Maruti wellness centre, ಪರಂಪರಾಗತ ayurveda, ಲಕ್ಷಾಂತರ ರೋಗಿಗಳ ಪಾಲಿಗೆ ಇದು ಒಂದು ಸಂಜೀವಿನಿ. ಮಾನಸಿಕ, ದೈಹಿಕ ಅಂಗವೈಕಲ್ಯ ಸಮಸ್ಯೆಗೆ ಪರಿಹಾರ ಶತಸಿದ್ಧ. ಶ್ರೀ ಮಾರುತಿ ವೆಲ್ನೆಸ್ ಸೆಂಟರ್, ಪರಂಪರಾಗತ ayurveda. ಹೌದು ವೀಕ್ಷಕರೇ, ಬಡ ರೋಗಿಗಳ ಪಾಲಿಗೆ ಶ್ರೀ ಮಾರುತಿ ವೆಲ್ನೆಸ್ ಸೆಂಟರ್ ಪರಂಪರಾಗತ ayurveda ಒಂದು ಸಂಜೀವಿನಿ ಆಗುತ್ತಿದೆ. ಕಾಲ ಬದಲಾದಂತೆ ನಮ್ಮ ಜೀವನ ಶೈಲಿ ಕೂಡ ಬದಲಾಗುತ್ತಿದೆ. ಸಹಜವಾಗಿಯೇ ಆಹಾರ ಪದ್ಧತಿ ಬದಲಾಗುತ್ತಿರುತ್ತದೆ. ಇವೆಲ್ಲದರ ಜೊತೆಗೆ ಮನುಷ್ಯನಲ್ಲಿ ಆರೋಗ್ಯ ಸಮಸ್ಯೆಗಳು ಸಹ ಹೆಚ್ಚಾಗುತ್ತಿವೆ. ಮನುಷ್ಯ ಊಟದಷ್ಟು ಔಷಧಿಗಳು, ಔಷಧಿಯ ಪ್ರಮಾಣದಷ್ಟು ಊಟ ಮಾಡುವ ಪರಿಸ್ಥಿತಿ ಇದೆ. ಬದಲಾದ ಜೀವನ ಶೈಲಿಯಿಂದ ಉಂಟಾಗಿರುವ ಆರೋಗ್ಯ ತೊಂದರೆಗಳಿಗೆ ಈ ಪರಂಪರಾಗತ ayurveda ಸೆಂಟರ್ನ ಪ್ರಾಚೀನ ಪಾರಂಪರಿಕ ಚಿಕಿತ್ಸೆ ಅತ್ಯುತ್ತಮ ಪರಿಹಾರವಾಗಿದೆ. ಖ್ಯಾತ ಪಾರಂಪರಾಗತ ayurveda ತಜ್ಞರಾದ ಪಿ ಹರೀಶ್ ಕುಮಾರ್ ಅವರು ಆಯುರ್ವೇದದಲ್ಲಿ ಅಪಾರವಾದ ಜ್ಞಾನ ಹೊಂದಿದ್ದು, ಆ ಮೂಲಕ ಲಕ್ಷಾಂತರ ರೋಗಿಗಳ ಪಾಲಿಗೆ ಬೆಳಕಾಗುತ್ತಿದ್ದಾರೆ. ಸಣ್ಣ ಮಕ್ಕಳಿಂದ ಹಿಡಿದು ಹಿರಿಯರ ತನಕ ಎಲ್ಲರೂ ಹಲವು ರೀತಿಯ ಮಧುಮೇಹ, ಗ್ಯಾಂಗ್ರೀನ್ ಮತ್ತು ಇಂತಹದ್ದೇ ಗ್ಯಾಂಗ್ರೀನ್ ಆಗಿದ್ದರೂ ಸಹ ಗುಣಪಡಿಸಲಾಗುತ್ತದೆ. ಎಲ್ಲೂ ಈಡೇರದ ಕಾಯಿಲೆಗಳಿಗೂ ಸಹ ಹರೀಶ್ ಕುಮಾರ್ ಅವರ ayurveda ಚಿಕಿತ್ಸೆ ನೀಡಿ ರೋಗಿಗಳನ್ನ ಬದುಕುಳಿಸುತ್ತಿದ್ದಾರೆ.
ನಾನು ಒಬ್ಬಳೇ ಬಂದಿದ್ದೀನಿ ಸರ್ ಇಲ್ಲಿಗೆ. ಆ ದಾವಸ್ಪೇಟೆಗೆ ಇಳ್ತೀನಿ, ಕುಂಟ್ಕೊಂಡು ಬರೋಕ್ಕಾಗಲ್ಲ ಸರ್. ಆಟೋದಾಗ ಬಂದಿದ್ದೀನಿ. ಬರ್ಬೇಕಾದ್ರೆ ಇಲ್ಲಿ ಬಂದು ಒಂದೇ ದಿನಕ್ಕೆ ಟ್ರೀಟ್ಮೆಂಟ್ ತಗೊಂಡ ಮೂರು ಥರ massage free, tree consultation fees free ಅವೆಲ್ಲ ಇತ್ತಾ. ಮೂರು ಥರ ಮಸಾಜ್ ಕೊಟ್ಟರು ಸರ್. ಕೊಟ್ಮೇಲೆ ಒಂದೇ ದಿನದಾಗೆ ನಾನು ಕುತ್ಕೊಂಡು ಎದ್ದೇಳಂಗಾಗಿದೆ ಸರ್.
ಬೇರೆ ಬೇರೆ ರಾಜ್ಯಗಳಿಂದ ಬಂದು ಪಾರಂಪರಾಗತ ಚಿಕಿತ್ಸೆ ಪಡೆದು ಉತ್ತಮ ಆರೋಗ್ಯವಂತರಾಗಿ ಹಿಂದಿರುಗುತ್ತಿದ್ದಾರೆ. ಮಧುಮೇಹ, ಗ್ಯಾಂಗ್ರೀನ್ ಮತ್ತು ಇಂತಹದ್ದೇ ಗ್ಯಾಂಗ್ರೀನ್ ಆಗಿದ್ದರೂ ಸಹ ಕೇವಲ ಕೆಲವೇ ತಿಂಗಳುಗಳಲ್ಲಿ ಸಂಪೂರ್ಣವಾಗಿ ಗುಣಮುಖರಾಗುತ್ತಿದ್ದಾರೆ. ಮಧುಮೇಹ, ಬಿಪಿ, ಅಸ್ತಮಾ, ಥೈರಾಯ್ಡ್, ಮಾನಸಿಕ ಖಿನ್ನತೆ, ಸೋರಿಯಾಸಿಸ್, ಬೊಜ್ಜು, ಹೃದಯ ಸಂಬಂಧಿ ಕಾಯಿಲೆಗಳು, ಚರ್ಮರೋಗ, ಅಲರ್ಜಿ, ಕಿಡ್ನಿ, ಲಿವರ್, ಬೆನ್ನು ನೋವು, ಹೆಣ್ಣು ಮಕ್ಕಳ ಸಮಸ್ಯೆ, ಲೈಂಗಿಕ ಸಮಸ್ಯೆಗಳು, ಹೀಗೆ ನೂರಾರು ಕಾಯಿಲೆಗಳಿಗೆ ಶ್ರೀ ಮಾರುತಿ ವೆಲ್ನೆಸ್ ಸೆಂಟರ್ ಪರಂಪರಾಗತ ayurveda ರೋಗಿಗಳಿಗೆ ಸೂಕ್ತ ಚಿಕಿತ್ಸೆ ನೀಡಿ ಆರೋಗ್ಯವಂತರನ್ನಾಗಿಸುತ್ತಿದೆ.